ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬಾಬಾರವರನ್ನ ನಂಬಿದ್ದೀರಾ, ಪೂಜಿಸ್ತಾ ಇದ್ದೀರಾ, ವ್ರತಗಳನ್ನ ಮಾಡ್ತಾ ಇದ್ದೀರಾ, ನಾಮಸ್ಮರಣೆಯನ್ನ ಮಾಡ್ತಾ ಇದ್ದೀರಾ, ಅನೇಕ ರೀತಿಯ ಪರಿಹಾರಗಳನ್ನ ಮಾಡ್ತಾ ಇದ್ದೀರಾ. ಆ ಗುರುವಿನಲ್ಲಿ ದೃಢ ವಿಶ್ವಾಸವಿಟ್ಟು ಅಂದಮೇಲೆ ಬಾಬಾರವರ ಸಂದೇಶ ಈ ಸಂಖ್ಯೆಗಳ ಮೂಲಕ ನಿಮಗಾಗಿ ಏನಿದೆ? 26ನೇ ಸಂಖ್ಯೆಯ ಆಯ್ಕೆ ನಿಮ್ಮದಾಗಿದ್ದರೆ ನೀವು ಅದೃಷ್ಟವಂತರು ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಯಾಕಂದ್ರೆ ಬಾಬಾರವರು ಸ್ವಯಂ ನಿಮ್ಮನ್ನ ಆಯ್ಕೆ ಮಾಡಿಕೊಂಡು ಆಕಸ್ಮಿಕವಾಗಿ ಆದರೂ ಅದೃಷ್ಟದ ರೂಪದಲ್ಲಿ ನಿಮ್ಮ ಜೀವನವನ್ನ ಪ್ರವೇಶ ಮಾಡಿದ್ದಾರೆ. ಖಂಡಿತ ನಿಮ್ಮ ಜೀವನದಲ್ಲಿ ನೀವು ಹಿಂದೆ ಅನೇಕ ರೀತಿಯ ತಪ್ಪುಗಳನ್ನ ಮಾಡಿದ್ದೀರಾ, ಕೆಲವು ತಪ್ಪಾದ ಆಲೋಚನೆಗಳನ್ನು ಮಾಡಿದ್ದೀರಾ, ಇದರಿಂದ ಅನೇಕ ರೀತಿಯ ಕರ್ಮಗಳು ಸೃಷ್ಟಿಯಾಗಿರ್ತವೆ. ಹಾಗೆ ಒಳ್ಳೆಯದನ್ನ ಕೂಡ ಮಾಡಿದ್ದೀರಾ. ಹಾಗೆ ಹಿಂದಿನ ಜನ್ಮದಲ್ಲೂ ಕೂಡ ಕೆಲವು ಮಾಡಿದ ಕರ್ಮಗಳು ಪುಣ್ಯದ ರೂಪದಲ್ಲಿ ವಾಸ್ತವ ಬದುಕಿನಲ್ಲಿ ನಮ್ಮನ್ನ ಕಾಡ್ತವೆ. ಸುಖದ ರೀತಿಯಲ್ಲಾಗಿರ್ಬೋದು, ಇಲ್ಲವೇ ದುಃಖದ ರೀತಿಯಲ್ಲಾಗಿರ್ಬೋದು. ಅವುಗಳನ್ನೇ ನಾವು ಸರಿಸಮಾನವಾಗಿ ಸ್ವೀಕರಿಸ್ತಾ ಮುಂದೆ ಸಾಗಬೇಕು ಅನ್ನುವ ಉಪದೇಶವನ್ನ ಬಾಬಾ ನಿಮಗೆ ಈ ಸಂದೇಶದ ಮೂಲಕ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಕೆಟ್ಟ ಕರ್ಮವನ್ನ ಕಳ್ಕೊಳ್ಳುವ ದಾರಿಯನ್ನ ಹುಡುಕಬೇಕು, ಅದನ್ನ ತೋರಿಸ್ತಾ ಇದ್ದಾರೆ ಬಾಬಾ. ಹಾಗೆ ಒಳ್ಳೆಯದನ್ನ ನಾವು ಯಾವ ರೀತಿ ಉಪಯೋಗಿಸ್ಕೊಳ್ಬೇಕು ಅನ್ನುವುದನ್ನು ಕೂಡ ಬಾಬಾ ತೋರಿಸಿಕೊಡ್ಲಿಕ್ಕೆ ನಿಮ್ಮ ಜೀವನವನ್ನ ಪ್ರವೇಶ ಮಾಡಿದ್ದಾರೆ. ಹಾಗೆ ನೀವು ಕೆಲವು ವಿಚಾರಗಳಲ್ಲಿ ಕೆಳಗೆ ಬಿದ್ದಿದ್ದೀರಾ, ನಿಮ್ಮನ್ನ ಕೈ ಹಿಡಿದು ಎತ್ತುತ್ತಾ ಇದ್ದಾರೆ ಅನ್ನುವ ಸೂಚನೆಯನ್ನ ಕೂಡ ಬಾಬಾ ಈಗಾಗಲೇ ಕೊಟ್ಟಿದ್ದಾರೆ. ಹಾಗೆ ನಿಮ್ಮ ಜೀವನ ಕೂಡ ಒಂದು ಒಳ್ಳೆಯ ವ್ಯಕ್ತಿತ್ವ, ಶ್ರೇಷ್ಠ ಕರ್ಮಗಳಿಂದ ಮೇಲೆ ಹೇಳ್ತಾ ಇದೆ ಸ್ನೇಹಿತರೆ. ಇದೇ ಬಾಬಾರವರು ನಿಮ್ಮ ಜೀವನದಲ್ಲಿ ಬಂದು ನಿಮ್ಮನ್ನ ಕೈ ಹಿಡಿದಿರುವ ಪ್ರಥಮ ಸೂಚನೆಯಾಗಿರುತ್ತೆ. ಬಾಬಾರವರು ನಿಮ್ಮ ಜೀವನದಲ್ಲಿ ಬಂದಿದ್ದಾರೆ ಅನ್ನೋದಕ್ಕೆ ನಿಮ್ಮ ವ್ಯಕ್ತಿತ್ವ, ನಿಮ್ಮಲ್ಲಾದ ಬದಲಾವಣೆಗಳೇ ಕಾರಣವಾಗಿದ್ದಾವೆ. ನೀವೇ ಅದನ್ನ ಅರ್ಥಕೊಳ್ಬೇಕು. ಹಾಗೆ ಅವರು ನಿಮ್ಮ ಜೀವನವನ್ನ ಪ್ರವೇಶ ಮಾಡಿದ್ದಕ್ಕೂ ಒಂದು ಬಲವಾದ ಕಾರಣವಿದೆ. ಅದುವೇ ನಿಮ್ಮ ಶ್ರೇಷ್ಠ ಕರ್ಮಗಳ ಉದ್ದೇಶ. ನಿಮ್ಮ ಜೀವನದಲ್ಲಿ ಬಾಬಾರವರ ಪ್ರವೇಶವಾದ ನಂತರ ನಿಮ್ಮಲ್ಲಿ ಅನೇಕ ರೀತಿಯ ಒಳ್ಳೆಯ ಉದ್ದೇಶಗಳು ಮೂಡ್ತಾ ಇದ್ದಾವೆ. ನಿಮ್ಮಲ್ಲಿ ಒಳ್ಳೆಯ ಉದ್ದೇಶಗಳು ಮೂಡ್ತಾ ಇದ್ದಾವೆ. ಹಾಗೆ ಶ್ರೇಷ್ಠ ಕರ್ಮಗಳನ್ನ ಮಾಡಲಿಕ್ಕೆ ಹಂಬಲಿಸ್ತಾ ಇದ್ದಾರೆ. ಯಾವುದು ಕೆಟ್ಟದು, ಯಾವುದು ಒಳ್ಳೆಯದು ಅನ್ನುವ ಅರಿವು ನಿಮಗೆ ಈಗ ಮೂಡ್ತಾ ಇದೆ. ಅದಕ್ಕೆ ತಕ್ಕ ಹಾಗೆ ನೀವು ನಿಮ್ಮಲ್ಲಿ ಅನೇಕ ರೀತಿಯ ಬದಲಾವಣೆಗಳನ್ನ ಮಾಡ್ಕೊಂಡಿದ್ದೀರಾ. ಹಾಗೆ ಅದನ್ನ ಅನುಸರಿಸುವ ಪ್ರಾಮಾಣಿಕ ಪ್ರಯತ್ನ ಕೂಡ ಮಾಡ್ತಾ ಇದ್ದೀರಾ. ಈ ಹಂತದಲ್ಲಿ ನೀವು ಸಾಕ್ತಾ ಇದ್ದೀರಿ ಅಂದ್ರೆ ಅದು ಬಾಬಾರವರು ಆಕಸ್ಮಿಕವಾಗಿಯೇ ಆದರೂ ಅವರ ಇಚ್ಛೆಯಿಂದಲೇ ನಿಮ್ಮ ಜೀವನವನ್ನ ಪ್ರವೇಶ ಮಾಡಿದ್ದಕ್ಕೆ ಸಾಕ್ಷಿ ಸೂಚನೆಯಾಗಿದೆ ನಿಮ್ಮ ಬದಲಾವಣೆ, ನಿಮ್ಮ ವ್ಯಕ್ತಿತ್ವ ಸ್ನೇಹಿತರೆ. ಸಂದೇಶವನ್ನ ಬಾಬಾ ಈ ಸಂದೇಶದ ಮೂಲಕ ಕೊಡ್ತಾ ಇದ್ದಾರೆ. ಅಲ್ಲಿಗೆ ನೀವು ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕಾಗಿರ್ಬೋದು, ಇಲ್ಲ ನಿಮ್ಮ ಇಚ್ಛೆಗಳ ಈಡೇರಿಕೆಗಾಗಿರ್ಬೋದು, ಬಾಬಾರವರ ವ್ರತ ಮಾಡ್ತಾ ಇದ್ದೀರಾ, ಪೂಜೆ ಮಾಡ್ತಾ ಇದ್ದೀರಾ, ನಾಮಸ್ಮರಣೆ ಮಾಡ್ತಾ ಇದ್ದೀರಾ, ಸೇವೆ ದಾನ ಧರ್ಮಗಳನ್ನ ಮಾಡ್ತಾ ಇದ್ದೀರಿ ಅಂದ್ರೆ ಅದು ಯಾವುದೂ ವ್ಯರ್ಥವಲ್ಲ ಅನ್ನುವ ಸೂಚನೆಯನ್ನ ಬಾಬಾ ಇಲ್ಲಿಗೆ ಸಂದೇಶದ ಮೂಲಕ ನಿಮಗೆ ಕೊಡ್ತಾ ಇದ್ದಾರೆ. ಬಾಬಾರವರು ಅವರು ನಿಮ್ಮ ಜೊತೆಗಿರುವ ಅನೇಕ ರೀತಿಯ ಸಂಕೇತಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಹಾಗೆ ಕೆಲವು ಬಾರಿ ಅವು ನಿಮಗೆ ಅರ್ಥ ಆಗೋದಿಲ್ಲ, ಕೆಲವು ಬಾರಿ ನಿಮಗೆ ಅದು ಅರ್ಥ ಆಗತ್ತೆ. ಈಗ ಸದ್ಯದ ವಿಚಾರದಲ್ಲಿ ನಿಮ್ಮ ಮನಸ್ಸಿನಲ್ಲಿ ಒಂದು ಗೊಂದಲವಿದೆ. ಆ ವಿಚಾರದ ಬಗ್ಗೆ ಬಹಳ ಚಿಂತೆ ಮಾಡ್ತಾ ಇದ್ದೀರಾ.
ಯಾವ ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳಲಾಗದೆ ಒದ್ದಾಡ್ತಾ ಇದ್ದೀರಾ. ಹಾಗೆ ಬಾಬಾರವರಲ್ಲಿ ನೀವು ಪ್ರಾರ್ಥನೆ ಮಾಡ್ತಾ ಇದ್ದೀರಾ. ಆ ಪ್ರಾರ್ಥನೆಯನ್ನ ನಾನು ಸ್ವೀಕರಿಸಿದ್ದೇನೆ ಅನ್ನುವ ಸಂದೇಶವನ್ನ ಬಾಬಾ ಇಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ. 26 ದಿನದೊಳಗೆ ನಿಮ್ಮ ಮನಸ್ಸಿನ ಈ ಗೊಂದಲ, ಒತ್ತಡವನ್ನ ದೂರ ಮಾಡ್ತೀನಿ ಅನ್ನುವ ಭರವಸೆಯನ್ನ ಕೂಡ ಇಲ್ಲಿ ನಿಮ್ಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಸಂದೇಶದ ಮೂಲಕ ನಿಮ್ಗೆ ಕೊಡ್ತಾ ಇದ್ದಾರೆ. ವಾಸ್ತವ ಒತ್ತಡದ ಸ್ಥಿತಿಯಲ್ಲಿ ಬಾಬಾ ನಿಮಗಾಗಿ ಏನು ಸಂದೇಶ ಕೊಡ್ತಾ ಇದ್ದಾರೆ ಅಂದ್ರೆ, ಎರಡು ರೀತಿಯ ವಿಚಾರಗಳ ಮನಸ್ಥಿತಿಯನ್ನ ನೀವು ಹೊಂದಿದ್ದೀರಾ. ಈ ಸದ್ಯದ ಪರಿಸ್ಥಿತಿಯಲ್ಲಿ ಆ ವಿಚಾರವನ್ನ ಬಾಬಾರವರ ಪಾದಗಳ ಮೇಲೆ ಭರವಸೆ ಇಟ್ಟು ಒಪ್ಪಿಸಿದ್ದೀರಾ. ಆದ್ರೂ ಅದು ನಡೆಯುತ್ತೋ ಇಲ್ಲವೋ ಅನ್ನುವ ಅನುಮಾನವನ್ನು, ಸಂದೇಹವನ್ನು ವ್ಯಕ್ತಪಡಿಸ್ತಾ ಇದ್ದೀರಾ. ಇದೇ ರೀತಿ ಎರಡು ರೀತಿಯ ಮನಸ್ಥಿತಿಗಳನ್ನ ನೀವು ಹೊಂದಿದ್ದೀರಾ. ನಿಮ್ಮ ಕೆಲಸದ ಬಗ್ಗೆ ಆಗಿರ್ಬೋದು, ಇಲ್ಲ ನಿಮ್ಮ ಜೀವನಕ್ಕೆ ಸಂಬಂಧಪಟ್ಟ ಯಾವುದೋ ವ್ಯಕ್ತಿಯ ವಿಚಾರದಲ್ಲಿ ಆಗಿರ್ಬೋದು, ಹಾಗೆ ಒಂದು ಒಳ್ಳೆಯ ಕೆಲಸದ ವಿಚಾರದಲ್ಲಿ, ಈ ಮೂರು ವಿಚಾರಗಳಲ್ಲಿ ನಿಮ್ಮ ಮನಸ್ಸಿನಲ್ಲಿ ಒಂದು ಗೊಂದಲವಿದೆ. ಹಾಗೆ ಕೆಲವರು ಸಂತಾನದ ಅಪೇಕ್ಷೆಯನ್ನ ಹೊಂದಿದ್ದೀರಾ, ಆಗುತ್ತೋ ಇಲ್ಲವೋ ಅನ್ನುವ ಸಂದೇಹವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದೀರಾ. ಅಲ್ಲಿಗೆ ಬಾಬಾರವರಲ್ಲಿ ಪೂರ್ಣವಾಗಿ ಶರಣಾಗಿದ್ದೀರಾ. ಆದ್ರೂ ಕೂಡ ನಿರಾಸೆ ಅನ್ನೋದು ನಿಮ್ಮ ಜೀವನವನ್ನು ಆವರಿಸಿ ಜನರ ಚುಚ್ಚು ಮಾತುಗಳು ನಿಮ್ಮನ್ನ ಯಾವ ರೀತಿ ದುರ್ಬಲಗೊಳಿಸಿವೆ ಅಂದ್ರೆ, ನನ್ನ ಜೀವನದಲ್ಲಿ ನಾನು ಅಂದ್ಕೊಂಡಿದ್ದು ಆಗುತ್ತೋ ಇಲ್ವೋ, ಈ ಜನರು ಆಡ್ಕೊಂಡಿದ್ದೇ ಸತ್ಯ ಆಗುತ್ತೋ ಏನೋ ಅನ್ನುವ ಗೊಂದಲದಲ್ಲಿ ನೀವಿದ್ದೀರಾ. ಖಂಡಿತವಾಗಿಯೂ ಬಾಬಾ ಈ ಸಂದೇಶದ ಮೂಲಕ ಹೇಳ್ತಾ ಇದ್ದಾರೆ, ಯಾವುದಕ್ಕೂ ಚಿಂತಿಸಬೇಡ, ನನ್ನ ಚಿಂತನೆ ಮಾಡುತ್ತಾ ಮುಂದೆ ಸಾಗು. ಎಲ್ಲವೂ ನೀನಂದುಕೊಂಡಂತೆ ಸಮಯ ಪರಿಸ್ಥಿತಿಗಳು ಬದಲಾಗುತ್ತಾ ಹೋಗುತ್ತವೆ, ಏಕೆಂದರೆ ನಿನ್ನ ಜೊತೆ ನಾನಿದ್ದೇನೆ ಅನ್ನುವ ಈ ಸಂದೇಶದ ಮೂಲಕ ಸೂಚನೆಯನ್ನ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಬಾಬಾರವರು ಸೂಚನೆ ಕೊಡ್ತಿರುವ ಅನುಭವ ಈಗಾಗಲೇ ನಿಮ್ಗೆ ಆಗ್ತಾ ಇದೆ. ಈಗ ವಾಸ್ತವವಾಗಿ ನಿಮ್ಮ ಜೀವನದಲ್ಲಿ ನೀವು ನಿಮ್ಮ ಕೆಲವು ಕರ್ಮಗಳನ್ನ ಕಳೆದುಕೊಳ್ಳುವ ಸಮಯದ ಅಂತ್ಯದಲ್ಲಿದ್ದೀರಾ. ಹಾಗಾಗಿ ಯಾವೆಲ್ಲ ಜನರು, ಯಾವೆಲ್ಲ ವಿಚಾರಗಳು, ಯಾವೆಲ್ಲ ಚಿಂತೆಗಳು ನಿಮ್ಮನ್ನ ಕಾಡ್ತಾ ಇದೆಯೋ ಅವೆಲ್ಲ ಈಗ ದೂರವಾಗುವ ಸಮಯ ಹತ್ತಿರವೇ ಇದೆ. ಹಾಗೆ ನೀವು ಸುಂದರವಾದ ಜೀವನವನ್ನ ಬಯಸ್ತಾ ಇದ್ದೀರಲ್ಲ, ಆ ಜೀವನ ನಿಮ್ಮ ಎದುರು ನೋಡ್ತಾ ಇದೆ. ಇದಕ್ಕೆ ಕಾರಣ ನಿಮ್ಮಲ್ಲಾದ ಶ್ರೇಷ್ಠ ಉದ್ದೇಶದ ಬದಲಾವಣೆ ಅನ್ನುವುದನ್ನ ಈ ಸಂದೇಶದ ಮೂಲಕ ಬಾಬಾರವರೇ ಸ್ವತಃ ಹೇಳ್ತಾ ಇದ್ದಾರೆ. ನೀವು ಕೂಡ ಹಿಂದೆ ನಿಮ್ಮ ಜೀವನದಲ್ಲಿ ಕೆಲವರಿಗೆ ತಿಳಿದೋ ತಿಳಿಯದೆಯೋ ನೋವನ್ನ ಮಾಡಿದೀರಾ, ಹಾಗೆ ಅವರ ಜೊತೆ ಕಟುವಾಗಿ ವರ್ತಿಸಿದಿರಾ. ಅದಕ್ಕೆ ಪ್ರತಿಫಲವಾಗಿ ನಿಮ್ಮ ಜೀವನದಲ್ಲಿ ಕೆಲವು ವ್ಯಕ್ತಿಗಳಿಂದ ಆ ರೀತಿಯ ಕರ್ಮ ಮರುಕಳಿಸಿ ಸಿಕ್ಕಿದೆ ಅನ್ನುವ ಸೂಚನೆಯನ್ನ ಕೂಡ ಈ ಸಂದೇಶದ ಮೂಲಕ ಬಾಬಾ ಕೊಡ್ತಾ ಇದ್ದಾರೆ. ಹಾಗೆ ನಿಮ್ಮನ್ನ ಕರ್ಮದ ಫಲವೇ ಕೆಲವೊಂದು ಸಲ ನಿಮಗೆ ಸಂತೋಷ ಸಿಕ್ಕರೆ, ಕೆಲವೊಂದು ಸಲ ನಿಮಗೆ ದುಃಖ ಸಿಗ್ತಾ ಇದೆ, ಅವಮಾನ ಸಿಗ್ತಾ ಇದೆ. ಯಾಕಂದ್ರೆ ನೀವು ಏನನ್ನ ಕೊಡ್ತೀರೋ ಅದೇ ಪ್ರತಿಫಲವಾಗಿ ಸಿಗುತ್ತೆ ಅನ್ನುವ ಸಂದೇಶವನ್ನ ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ. ಹಾಗೆ ನಿಮಗೆ ಯಾರೆಲ್ಲ ವಿನಾಕಾರಣವಾಗಿ ತೊಂದರೆ ಕೊಡ್ತಾ ಇದ್ದಾರೋ, ಅವಮಾನ ಮಾಡಿದರೋ, ನಿಮ್ಮ ಪರಿಸ್ಥಿತಿಗಳನ್ನ ಕಂಡು ನಕ್ಕಿದರೋ ಅವರ ಕರ್ಮಗಳ ದಿನ ಶುರುವಾಗಿದೆ, ನಿಮ್ಮ ಕೆಟ್ಟ ಕರ್ಮಗಳ ದಿನ ಅಂತ್ಯವಾಗ್ತಾ ಇದ್ದಾವೆ ಅನ್ನುವ ಸೂಚನೆಯನ್ನ ಈ ಸಂದೇಶದ ಮೂಲಕ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ನಿಮ್ಮ ಈಗಿನ ವಾಸ್ತವ ಉತ್ತಮ ದಾರಿ ಹಾಗೂ ಉತ್ತಮ ಶ್ರೇಷ್ಠವಾದ ಕರ್ಮಗಳ ಉದ್ದೇಶ ನಿಮ್ಮ ಜೀವನವನ್ನ, ನಿಮ್ಮ ಭವಿಷ್ಯವನ್ನ ನೀವು ಹೇಗೆ ತಗೊಂಡು ಹೋಗ್ಬೇಕು ಅಂತಿದ್ರೋ ಆ ದಾರಿಯಲ್ಲೇ ಬಾಬಾ ಕರೆದುಕೊಂಡು ಸಾಕ್ತಾ ಇದ್ದಾರೆ. ನಿಮ್ಮ ಇಚ್ಛೆಗಳನ್ನ ಈಡೇರಿಸುವ ಮುಖ್ಯ ಉದ್ದೇಶವನ್ನ ಬಾಬಾ ಹೊಂದಿದ್ದಾರೆ ಅನ್ನುವ ಸಂದೇಶವನ್ನ ಕೂಡ ಇಲ್ಲಿ ಕೊಡ್ತಾ ಇದ್ದಾರೆ.
ನೀವು ಹಸಿದವರಿಗೆ ಕೊಟ್ಟ ಅನ್ನ ಆಗಿರ್ಬೋದು, ಪ್ರಾಣಿಗಳ ಮೇಲೆ ತೋರಿಸಿದ ದಯೆ ಕರುಣೆ ಆಗಿರ್ಬೋದು, ನೀವು ಮಾಡಿದ ಧಾರ್ಮಿಕ ಸೇವೆಗಳಾಗಿರ್ಬೋದು, ನಿಮ್ಮ ವ್ಯಕ್ತಿತ್ವದಲ್ಲಾದ ಒಳ್ಳೆಯ ಸದ್ಗುಣಗಳ ಪರಿವರ್ತನೆಯಾಗಿರ್ಬೋದು, ಅದೇ ನಿಮ್ಮ ಜೀವನದ ಪುಣ್ಯದ ಗಂಟಾಗಿದೆ ಅನ್ನುವ ಸಂದೇಶವನ್ನ ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ. ಆ ಪುಣ್ಯದ ಗಂಟನ್ನ ನೀವು ಹೊತ್ತು ಸಾಕ್ತಾ ಇದ್ದೀರಾ, ಹಾಗಾಗಿ ಮುಂದಿನ ಜೀವನ ಸುರಕ್ಷಿತವಾಗಿದೆ ಅನ್ನುವ ಸೂಚನೆಯನ್ನ ಈ ಸಂದೇಶದ ಮೂಲಕ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಯಾವುದೇ ರೀತಿ ಭಯಪಡಬೇಡಿ ಅನ್ನುವ ಸಂದೇಶವನ್ನ ಕೂಡ ಕೊಡ್ತಾ ಇದ್ದಾರೆ. ಹಾಗೆ ನೀವು ನಡೆಯುತ್ತಿರುವ ದಾರಿ ಸರಿ ಇದೆ, ಕೆಲವು ಸಂಬಂಧಗಳು ಗಲಿಬಿಲಿಗೊಂಡಿವೆ, ಆ ಸಂಬಂಧಗಳು ಕೂಡ ಸರಿಯಾಗ್ತವೆ. ಕೆಲವು ದಿನಗಳ ಸಮಯವನ್ನ ಕೊಟ್ಟಾಗ, ತಾಳ್ಮೆಯಿಂದ ನೀವು ಸ್ವಲ್ಪ ಸಂಯಮದಿಂದ ವರ್ತಿಸಿದಾಗ ಎಲ್ಲಾ ರೀತಿಯ ಸಂಬಂಧಗಳು ಸರಿಯಾಗ್ತವೆ ಅನ್ನುವ ಸೂಚನೆಯನ್ನ ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ. ಬಾಬಾ ಈ ಸಂದೇಶದಲ್ಲಿ ಹೇಳ್ತಾ ಇದ್ದಾರೆ, ನೀವು ನಿಮ್ಮ ಕಷ್ಟದ ಸಮಯದಲ್ಲೇ ಆಗಿರ್ಬೋದು, ಅವಮಾನಗಳನ್ನ ಪಡುವ ಸಂದರ್ಭದಲ್ಲೇ ಆಗಿರ್ಬೋದು, ಎಲ್ಲಾ ರೀತಿಯಲ್ಲೂ ಸಹನೆ ತಾಳ್ಮೆಯಿಂದ ವರ್ತಿಸಿದ್ದೀರಾ, ಕಣ್ಣೀರನ್ನ ಹಾಕಿದ್ದೀರೇ ಹೊರತು ಬೇರೆಯವರಿಗೆ ತೊಂದರೆಯನ್ನ ಕೊಟ್ಟಿಲ್ಲ. ಅದರ ಫಲವನ್ನ ಬಾಬಾ ಹೊತ್ತು ನಿಮ್ಮ ಸಂಪರ್ಕಕ್ಕೆ ಬಂದಿದ್ದಾರೆ ಅನ್ನುವ ಸೂಚನೆಯನ್ನ ಈ ಸಂದೇಶದ ಮೂಲಕ ಕೊಡ್ತಾ ಇದ್ದಾರೆ. ಹಾಗೆ ನನ್ನ ಬೆನ್ನ ಹಿಂದೆ ಇರುವ ಕರ್ಮಗಳ ಗಂಟು ನಿನ್ನ ಪಾಪದ್ದು ಪುಣ್ಯದ್ದು ಆಗಿದೆ. ಅದನ್ನ ತಕ್ಕ ತಕ್ಕ ಸಮಯಕ್ಕೆ ನಿನಗೆ ಸೇರಿಸುವ ಪೂರ್ಣ ಭಾರವನ್ನ ನಾನು ಹೊತ್ತಿದ್ದೇನೆ. ಕೆಟ್ಟ ಕರ್ಮಗಳಿಂದ ನಿನ್ನನ್ನ ಪರಿವರ್ತನೆ ಮಾಡ್ತೀನಿ, ಹಾಗೆ ಒಳ್ಳೆಯ ಕರ್ಮಗಳಿಂದ ನಿನ್ನನ್ನ ಸುರಕ್ಷಿತಗೊಳಿಸ್ತೀನಿ ಅನ್ನುವ ಸೂಚನೆಯನ್ನ ಬಾಬಾ ಈ ಸಂದೇಶದ ಮೂಲಕ ಕೊಡ್ತಾ ಇದ್ದಾರೆ. ನಿನ್ನ ಪಾಪ ಪುಣ್ಯಗಳ ಗಂಟನ್ನೇ ಹೊತ್ತು ನಾನು ತಿರುಗ್ತಾ ಇದ್ದೀನಿ ಅನ್ನುವ ಸೂಚನೆಯನ್ನ ಈ ಸಂದೇಶದ ಮೂಲಕ ಕೊಡ್ತಾ ಇದ್ದಾರೆ. ನಿನ್ನ ಜೊತೆಯೇ ನಾನು ನಿರಂತರವಾಗಿ ಸಾಗ್ತಾ ಇದ್ದೀನಿ, ನನ್ನನ್ನ ಗುರುತಿಸು, ಹುಡುಕ್ಬೇಡ ಅಂತ ಹೇಳಿ ಬಾಬಾ ಇಲ್ಲಿ ಸಂದೇಶದ ಮೂಲಕ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಅದರ ಫಲವನ್ನೇ ಬಾಬಾ ಹೊತ್ತು ಬಂದಿದ್ದಾರೆ ಎನ್ನುವ ಸಂದೇಶದ ಸೂಚನೆಯನ್ನ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ನಿಮ್ಮ ಜೀವನದಲ್ಲಿ ನಿಮ್ಮ ಶತ್ರುಗಳಿಂದ ಆಗಿರ್ಬೋದು, ಇಲ್ಲ ವಿನಾಕಾರಣ ನಿಮ್ಮ ಜೀವನಕ್ಕೆ ಸಮಸ್ಯೆ ಕೊಟ್ಟವರಾಗಿರ್ಬೋದು, ಹಾಗೆ ನಿಮ್ಮ ನೋವಿಗೆ ಕಾರಣರಾದವರಾಗಿರ್ಬೋದು, ಅವರ ಕರ್ಮದ ದಿನಗಳು ಶುರುವಾಗಿದ್ದಾವೆ. ನಿಮಗೆ ನ್ಯಾಯವಾಗಿ ಏನ್ ಸಿಗ್ಬೇಕೋ ಅದು ಖಂಡಿತವಾಗಿ ಸಿಗುತ್ತೆ ಅನ್ನುವ ಭರವಸೆಯನ್ನ ಕೂಡ ಕೊಡ್ತಾ ಇದ್ದಾರೆ. ನನ್ನಲ್ಲಿ ಭರವಸೆ ಇಟ್ಟು ದೃಢವಾದ ನಂಬಿಕೆಯೊಂದಿಗೆ ಸಾಗು, ಖಂಡಿತವಾಗಿಯೂ ನಿನ್ನ ಜೊತೆ ನಾನಿದ್ದೇನೆ ಅನ್ನುವ ಸಂದೇಶವನ್ನ ಈ ಮೂಲಕ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಬಾಬಾರವರಲ್ಲಿ ಹಾಗೂ ನೀವು ನಂಬಿದ ದೇವರಲ್ಲಿ ಹಾಗೆ ನಿಮ್ಮ ಉತ್ತಮವಾದ ಕೆಲಸಗಳ ಉದ್ದೇಶದಲ್ಲಿ ನಿಮಗೆ ರಕ್ಷಣೆ ಸಿಗ್ತಾ ಇದೆ, ಒಂದು ಭರವಸೆ ಸಿಗ್ತಾ ಇದೆ, ಆತ್ಮ ತೃಪ್ತಿ ಸಿಗ್ತಾ ಇದೆ, ಹಾಗೆ ಸಂತೋಷ ನೆಮ್ಮದಿಯ ನಿದ್ದೆ ಕೂಡ ಬರ್ತಾ ಇದೆ ಅನ್ನುವ ಸೂಚನೆಯನ್ನ ಕೂಡ ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ. ಅದನ್ನೇ ಮುಂದುವರ್ಸ್ಕೊಂಡು ಹೋದ್ರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಅದ್ಭುತ ಪರಿವರ್ತನೆ ಆಗೇ ಆಗತ್ತೆ. ನೀವು ಬಯಸಿದ ಜೀವನದ ತಿರುವು ನಿಮ್ಮದಾಗತ್ತೆ ಅನ್ನುವ ಸಂದೇಶವನ್ನ ಕೂಡ ಈ ಸಂದೇಶದಲ್ಲಿ ತಿಳಿಸ್ತಾ ಇದ್ದಾರೆ ಸ್ನೇಹಿತರೆ. ನೀವು ಸೌಭಾಗ್ಯಶಾಲಿಗಳಾಗಿದ್ದೀರಾ, ಹಾಗಾಗಿ ನಾನು ನಿಮ್ಮ ಜೀವನವನ್ನ ಪ್ರವೇಶ ಮಾಡಿ ನಿಮ್ಮ ಕೆಟ್ಟ ಕರ್ಮಗಳನ್ನ ಕಳೆದುಕೊಳ್ಳಿಕ್ಕೆ ದಾರಿಯನ್ನ ತೋರಿಸ್ತಾ ಇದ್ದೀನಿ. ಇದರಿಂದ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆಗಳಾಗಿದ್ದಾವೆ ಎನ್ನುವ ಸೂಚನೆಯ ಸಂದೇಶವನ್ನು ಕೂಡ ಬಾಬಾರವರು ಇಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ.
ಹಾಗೆ ಆಕಸ್ಮಿಕವಾಗಿ ನಾನು ನಿನ್ನ ಜೀವನವನ್ನು ಪ್ರವೇಶ ಮಾಡಿದ್ರು ಕೂಡ ಅದು ಪೂರ್ಣವಾಗಿ ನನ್ನ ಸ್ವಯಂ ಇಚ್ಛೆಯೇ ಆಗಿತ್ತು ಅನ್ನುವ ಸಂದೇಶವನ್ನ ಕೊಡ್ತಾ ಇದ್ದಾರೆ. ಹಾಗಾಗಿ ನಿನ್ನ ಜೀವನ ಪೂರ್ಣ ಪ್ರಮಾಣದಲ್ಲಿ ಬದಲಾಗಿದೆ, ನಿನ್ನ ವ್ಯಕ್ತಿತ್ವ ಕೂಡ ಬದಲಾಗಿದೆ. ನೀನು ಬದಲಾಗಿದೆಯಾ ಅಂದಮೇಲೆ ನಿನ್ನ ಕುಟುಂಬ ಖಂಡಿತವಾಗಿಯೂ ನೀನಂದುಕೊಂಡಂತೆ ಸುಂದರವಾಗಿ ಬದಲಾಗತ್ತೆ ಅನ್ನುವ ಭರವಸೆಯ ಸಂದೇಶವನ್ನ ಕೂಡ ಇಲ್ಲಿ ಕೊಡ್ತಾ ಇದ್ದಾರೆ. ಅದಕ್ಕಾಗಿಯೇ ನೀನು ನಿನ್ನ ಮೇಲೆ ಎಂದಿಗೂ ಭರವಸೆಯನ್ನ ಕಳೆದುಕೊಳ್ಳಬೇಡ, ಹಾಗೆ ನಿನ್ನನ್ನು ಅಗೌರವದಿಂದ ನೋಡಿಕೊಳ್ಳಬೇಡ, ಬಗ್ಗೆ ತಾತ್ಸಾರವನ್ನ ತೋರಬೇಡ ಅನ್ನುವ ಸೂಚನೆಯನ್ನು ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ನನ್ನ ಹಣೆಯ ಬರಹ ಸರಿ ಇಲ್ಲ ಎಂದುಕೊಳ್ಳಬೇಡ, ನಾನೇ ನಿನ್ನ ಜೀವನವನ್ನ ಪ್ರವೇಶ ಮಾಡಿದ್ದೀನಿ ಅಂದ್ರೆ ನಿನ್ನ ಜೀವನ ಅತ್ಯುತ್ತಮವಾಗತ್ತೆ, ಹಾಗೆ ನೀನು ಸೌಭಾಗ್ಯಶಾಲಿಯಾಗಿರುವೆ ಅನ್ನುವ ಭರವಸೆಯನ್ನ ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ನಿನ್ನ ಜೀವನದಲ್ಲಿ ಕೆಲವು ವಿಚಾರಗಳು ಬಂದಿವೆ, ಕೆಲವು ವ್ಯಕ್ತಿಗಳು ಬಂದಿದ್ದಾರೆ ಅಂದ್ರೆ ಅದು ಅವರು ಕಾರಣವಿಲ್ಲದೆ ಬಂದಿಲ್ಲ, ಆ ವಿಚಾರಗಳು ಕೂಡ ಕಾರಣವಿಲ್ಲದೆ ನಿನ್ನ ಜೀವನವನ್ನ ಪ್ರವೇಶ ಮಾಡಿಲ್ಲ. ನಿನ್ನ ಜೀವನದಲ್ಲಿ ನಿನ್ನ ವ್ಯಕ್ತಿತ್ವದಲ್ಲಿ ಒಂದು ಬದಲಾವಣೆ ಹಾಗೂ ಒಳ್ಳೆಯ ಯೋಚನೆ ಯೋಜನೆ ಮಾಡುವಂತೆ ಅವುಗಳು ನಿನಗೆ ಪ್ರೇರಣೆಯನ್ನು ಕೊಡ್ತವೆ ಎನ್ನುವ ಸೂಚನೆಯ ಸಂದೇಶವನ್ನ ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ. ಬಾಬಾ ಇಲ್ಲಿ ಇನ್ನೊಂದು ವಿಚಾರವನ್ನ ಹೇಳ್ತಾ ಇದ್ದಾರೆ. ನಾನು ನಿನ್ನ ಜೀವನದಲ್ಲಿ ಅನೇಕ ರೀತಿಯ ಸೂಚನೆಗಳನ್ನ ಕೊಡ್ತಾ ಇದ್ದೀನಿ, ಹಾಗೆ ನಿನ್ನನ್ನ ರಕ್ಷಿಸ್ತಾ ಇದ್ದೀನಿ, ಅದರ ಅನುಭೂತಿ ನಿನಗೆ ಉಂಟಾಗ್ತಾ ಇದೆ. ನಿನ್ನ ಜೀವನದಲ್ಲಿ ಏನೋ ಒಂದು ಅವಘಡ ನಡೆಯೋದ್ರಲ್ಲಿತ್ತು, ಅದನ್ನ ನಾನು ಸಣ್ಣ ರೀತಿಯಲ್ಲಿ ಪರಿಹಾರ ಮಾಡಿದ್ದೇನೆ. ಯಾವುದಕ್ಕೂ ಹೆದರಬೇಡ, ನನ್ನ ಚಿಂತನೆ ಮಾಡು, ಎಲ್ಲವೂ ಶುಭವಾಗುತ್ತದೆ ಅನ್ನುವ ಸಂದೇಶದ ಸೂಚನೆಯನ್ನ ಕೂಡ ಕೊಡ್ತಾ ಇದ್ದಾರೆ. ಹಾಗೆ ನಿಮ್ಮಲ್ಲಿ ಈಗ ಕರುಣೆ, ದಯೆ, ಪ್ರೇಮ, ಭಕ್ತಿಯ ಭಾವ, ಸದ್ಗುಣಗಳ ಸಂಕೀರ್ಣವಾಗ್ತಾ ಇದೆ. ಅದನ್ನ ನಾನು ಗಮನಿಸ್ತಾ ಇದ್ದೀನಿ, ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನವನ್ನ ಅದ್ಭುತವಾದ ರೀತಿಯಲ್ಲಿ ಬದಲಾಯಿಸ್ತಾ ಇದ್ದೀನಿ ಅನ್ನುವ ಸೂಚನೆಯನ್ನ ಕೂಡ ಕೊಡ್ತಾ ಇದ್ದಾರೆ. ಬಾಬಾ ನಿಮ್ಮ ಜೀವನದಲ್ಲಿ ಬಂದಿರುವುದು ಹಾಗೆ ಅವರ ಸಂದೇಶಗಳು ನಿಮಗೆ ಪ್ರೇರಣೆ ಹಾಗೂ ರಕ್ಷಣೆಯ ಶಕ್ತಿಯಾಗಿರುವುದು, ಹೊಸ ವ್ಯಕ್ತಿಗಳ ಸಹಾಯ, ದೃಢ ನಿರ್ಧಾರ, ನಿಮ್ಮಲ್ಲಿ ಹೊಸ ಉತ್ಸಾಹ ಮೂಡ್ತಾ ಇದೆ. ಮುಂದೆ ನಿಮ್ಮಿಂದ ಬಹಳ ಒಳ್ಳೆಯ ಕೆಲಸ ಆಗತ್ತೆ. ಹಾಗೆ ಬಾಬಾರವರ ಕೆಲವು ಸಂದೇಶಗಳು ಹಾಗೂ ಮಾರ್ಗದರ್ಶನದಿಂದ ನಿಮ್ಮ ಜೀವನ ಅದ್ಭುತವಾಗಿ ಬದಲಾಗುತ್ತೆ ಅನ್ನುವ ಸಂದೇಶವನ್ನ ಕೂಡ ಈ ಸಂದೇಶದಲ್ಲಿ ತಿಳಿಸ್ತಾ ಇದ್ದಾರೆ. ಯಾವ ವಿಚಾರದಲ್ಲಿ ನೀವು ಹೋರಾಡ್ತಾ ಇದ್ದೀರೋ ಆ ವಿಚಾರದಲ್ಲಿ ಜಯ ನಿಮ್ಮದೇ ಆಗುತ್ತದೆ ಎನ್ನುವ ಸೂಚನೆಯನ್ನು ಕೂಡ ಬಾಬಾ ಈ ಸಂದೇಶದ ಮೂಲಕ ಕೊಡ್ತಾ ಇದ್ದಾರೆ. ನಿಮಗೆ ಈ ಸಂದೇಶದ ಮೂಲಕ ತಿಳಿಸ್ತಾ ಇದ್ದಾರೆ, ನಿಮಗೆ ಏನೋ ಒಂದು ಕೆಟ್ಟದಾಗಬೇಕಾಗಿತ್ತು, ಆದ್ರೆ ಅದು ಆಗುವುದಿಲ್ಲ, ಅದನ್ನ ನಾನು ತಡೆಯುತ್ತೇನೆ, ನೀನು ನಿರಂತರವಾಗಿ ನನ್ನ ಭೇಟಿ ಮಾಡು ಅನ್ನುವ ಸಂದೇಶದ ಸೂಚನೆಯನ್ನ ಇಲ್ಲಿ ಕೊಡ್ತಾ ಇದ್ದಾರೆ ಬಾಬಾ. ನೀನು ನಿರಂತರವಾಗಿ ನನ್ನನ್ನು ಭೇಟಿ ಮಾಡೋದ್ರಿಂದ ಆ ಸಮಯ ದೂರವಾಗತ್ತೆ, ಆ ಸಮಯ ಕಳೆದು ಹೋಗುತ್ತದೆ ಎನ್ನುವ ಸೂಚನೆಯನ್ನ ಈ ಸಂದೇಶದ ಮೂಲಕ ಕೊಡ್ತಾ ಇದ್ದಾರೆ. ಹಾಗೆ ಕೆಟ್ಟದಾಗಬೇಕಾಗಿದ್ದ ವಿಚಾರದಲ್ಲಿ ನನ್ನ ಕೃಪೆ ಮತ್ತೆ ಈ ಪ್ರಕೃತಿಯ ಸಹಾಯದಿಂದ ಆಗುವ ಅನಾಹುತದಿಂದ ಪಾರಾಗಿದ್ದೀರಾ, ಅದರ ಸೂಚನೆ ಕೂಡ ನಿಮಗೆ ಸಿಕ್ಕಿದೆ ಅನ್ನುವ ಸಂದೇಶವನ್ನ ಬಾಬಾ ಇಲ್ಲಿ ತಿಳಿಸ್ತಾ ಇದ್ದಾರೆ. ನೀವು ಮಾಡುತ್ತಿರುವ ಒಂದು ಕೆಲಸದಲ್ಲಿ ಬಾಬಾರವರನ್ನ ನಂಬಿದ್ರಿ, ಆ ಕೆಲಸ ಆಗ್ಲಿಲ್ಲ, ಆಗ ನಿಮ್ಮ ಮನಸ್ಸಿಗೆ ತುಂಬಾ ನೋವಾಗಿತ್ತು. ಬಾಬಾ ಯಾಕೆ ಹೀಗೆ ಮಾಡಿದ್ರಿ ಅಂತೇಳಿ ನೀವು ಬಾಬಾರವರನ್ನ ಪ್ರಶ್ನೆ ಮಾಡಿದ್ರಿ. ಈ ಸಮಯದಲ್ಲಿ ನಿಮಗೆ ವಾಸ್ತವವಾಗಿ ಅದು ನನ್ನಿಂದ ದೂರವಾಯಿತು ಅನ್ನುವ ನೋವಿದೆ. ಆದರೆ ಮುಂದೆ ಭವಿಷ್ಯತ್ತಲ್ಲಿ ನಿಮಗೆ ಗೊತ್ತಾಗತ್ತೆ ಅದು ನಡೆದದ್ದೇ ಒಳ್ಳೇದು, ಅದು ಆ ಕೆಲಸ ಆಗದೆ ಇರೋದೇ ಒಳ್ಳೇದು ಅನ್ನುವ ಅರಿವಾಗುತ್ತೆ ಅನ್ನುವ ಸೂಚನೆಯನ್ನ ಈ ಸಂದೇಶದ ಮೂಲಕ ಕೊಡ್ತಾ ಇದ್ದಾರೆ. ಸ್ವಲ್ಪ ಸಮಯ ಕಾದು ನೋಡಿ ಅನ್ನುವ ಸೂಚನೆಯನ್ನ ಕೂಡ ಕೊಡ್ತಾ ಇದ್ದಾರೆ. ಯಾಕಂದ್ರೆ ನಾವು ಬಾಬಾರವರಲ್ಲಿ ವಿಶ್ವಾಸ ಬಿಟ್ಟು ಶರಣಾಗಿದ್ವಿ ಅಂದಮೇಲೆ ನಮ್ಮ ಸಂಪೂರ್ಣ ಜವಾಬ್ದಾರಿ ಅವರದ್ದಾಗಿರುತ್ತೆ. ಹಾಗಾಗಿ ನಾವು ಕೂಡ ಏನೇ ಆದ್ರೂ ಏನೇ ಸಿಕ್ಕರೂ ಸಿಗದಿದ್ರು ಬಾಬಾರವರ ಮೇಲೆ ನಂಬಿಕೆ ಇಟ್ಟು ನಡೀತಾ ಇದ್ದೀವಿ, ದೇವರಲ್ಲಿ ಸಂಪೂರ್ಣವಾಗಿ ಶರಣಾಗಿದ್ದೀವಿ, ದೇವರ ಮೇಲೆ ವಿಶ್ವಾಸ ಬಿಟ್ಟು ದೇವರನ್ನ ಅನವರತ ಸ್ಮರಣೆ ಮಾಡ್ತಾ ಇದ್ದೀವಿ, ಯಾವುದೋ ಒಂದು ಕೆಲಸಕ್ಕೆ ಹೋಗ್ತಾ ಇದೀವಿ, ಇಲ್ಲ ಮಾಡ್ತಾ ಇದೀವಿ, ಇಲ್ಲ ಎಲ್ಲೋ ಹೋಗ್ತಾ ಇದೀವಿ ಅಂದಾಗ ದೇವರನ್ನ ಬಾಬಾರವರನ್ನ ಸ್ಮರಣೆ ಮಾಡ್ಕೊಂಡು ಹೋಗ್ತಾ ಇದೀವಿ ಅಂದ್ರೆ ಅಲ್ಲಿ ಏನೇ ಆದ್ರೂ ಅದು ನಮ್ಮ ಒಳ್ಳೇದಕ್ಕೆ ಅನ್ನುವ ಮನಸ್ಥಿತಿಯೊಂದಿಗೆ ನಾವು ಬಾಬಾರವರಲ್ಲಿ ಶರಣಾದ್ರೆ ಖಂಡಿತವಾಗಿಯೂ ವಿಜಯ ಮಾಲೆ ಅನ್ನೋದು ತನ್ನಿಂದ ತಾನೇ ನಮ್ಮ ಕೊರಳನ್ನ ಅಲಂಕರಿಸುತ್ತೆ. ಸ್ನೇಹಿತರೆ, ಬಾಬಾರವರ ಮೇಲೆ ನಂಬಿಕೆ ಇಟ್ಟು ನಡೀತಾ ಇದೀವಿ ಅಂದ್ರೆ ಎಲ್ಲವೂ ಶುಭವೇ ಆಗುತ್ತೆ ಅನ್ನುವ ದೃಢವಾದ ನಂಬಿಕೆಯೊಂದಿಗೆ ನಾವು ಸಾಗಬೇಕು ಅನ್ನುವ ಸಂದೇಶ ಬಾಬಾ ಇಂದು ನಿಮಗಾಗಿ ನೀಡ್ತಾ ಇದ್ದಾರೆ. ಸಂದೇಶವನ್ನ ಹೊಸದಾದ ಒಂದು ವಿಚಾರವನ್ನ ಕೈಗೆತ್ಕೊಂಡಿದ್ದೀನಿ. ಅಲ್ಲಿ ಬಾಬಾರವರ ಫೋಟೋದಲ್ಲಿ ಏನು ಸಂದೇಶ ಇರುತ್ತೋ ಆ ಸಂದೇಶವನ್ನ ಈ ಸಂಖ್ಯೆಯ ಮೂಲಕ ಇಂದು ನಾನು ನಿಮಗೆ ತಿಳಿಸುವ ಹೊಸ ಪ್ರಯತ್ನವನ್ನ ಮಾಡಿದ್ದೀನಿ. ಸ್ನೇಹಿತರೆ, ಜೀವನದಲ್ಲಿ ಈ ಬಾಬಾರವರ ಸಂದೇಶದ ಘಟನೆಗಳು ಘಟಿಸ್ತಾ ಇದ್ರೆ ನಿಮ್ಮ ಜೀವನ ಖಂಡಿತವಾಗಿಯೂ ಅದ್ಭುತವಾದ ಪರಿವರ್ತನೆಯನ್ನ ಹೊಂದೋದ್ರಲ್ಲಿ ಎರಡು ಮಾತಿಲ್ಲ. ಸಂದೇಹವನ್ನ ಪಡಬೇಡ್ರಿ. ಬಾಬಾರವರಲ್ಲಿ ದೃಢವಾದ ವಿಶ್ವಾಸವಿಟ್ಟು ಮುಂದೆ ಸಾಗ್ರಿ. ಗುರುವಿನ ಅನುಗ್ರಹ, ಆಶೀರ್ವಾದ, ಮಾರ್ಗದರ್ಶನ ಅವರನ್ನ ನಂಬಿದ ಭಕ್ತರ ಜೊತೆಗೆ ಸದಾ ಇರುತ್ತೆ ಅನ್ನುವ ಸಂದೇಶದ ಮೂಲಕ ಅವರಿಗೆ ಎಲ್ಲವೂ ಶುಭವಾಗುತ್ತೆ ಅನ್ನುವ ಸೂಚನೆಯ ಸಂದೇಶವನ್ನ ಬಾಬಾ ಕೊನೆಯದಾಗಿ ಕೊಡ್ತಾ ಇದ್ದಾರೆ. ಸ್ನೇಹಿತರೆ, 16ನೇ ಸಂಖ್ಯೆಯ ಆಯ್ಕೆಯನ್ನ ಯಾರೆಲ್ಲ ಮಾಡ್ಕೊಂಡಿದ್ದಾರೋ ಅವರಿಗೆ ಬಾಬಾರವರ ಕಡೆಯಿಂದ ಒಂದು ದಿವ್ಯ ಸಂತೋಷದ ಶುಭ ಸುದ್ದಿಯ ಸಮಾಚಾರವಿದೆ. 16 ದಿನದ ಒಳಗೆ ಒಂದು ಇಚ್ಛೆ ಈಡೇರುತ್ತದೆ. ಹಾಗೆ ಒಂದು ಸಮಸ್ಯೆ ಶಾಶ್ವತವಾಗಿ ಇವರ ಜೀವನದಿಂದ ಪರಿಹಾರವಾಗುತ್ತೆ ಅನ್ನುವ ಭರವಸೆಯ ಸೂಚನೆಯ ಸಂದೇಶವನ್ನ ಬಾಬಾರವರು 16ನೇ ಸಂಖ್ಯೆಯನ್ನು ಆಯ್ಕೆ ಮಾಡಿಕೊಂಡವರಿಗಾಗಿ ಕೊಡುತ್ತಿದ್ದಾರೆ. ಹಾಗೆ ಇವರನ್ನ ಅತ್ಯಂತ ಸೌಭಾಗ್ಯಶಾಲಿಗಳೆಂದು ಬಾಬಾ ಗುರುತಿಸುತ್ತಿದ್ದಾರೆ. ಯಾಕಂದ್ರೆ ಇವರ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳನ್ನ, ಸವಾಲುಗಳನ್ನ ಇವರು ದೃಢವಾದ ಮನೋಭಾವದಿಂದ, ಆತ್ಮವಿಶ್ವಾಸದಿಂದ ಎದುರಿಸುತ್ತಿದ್ದಾರೆ. ತಾಳ್ಮೆ, ಸಹನೆ ಸ್ವಲ್ಪ ಮಟ್ಟಿಗೆ ಕೊಂಚವಾಗಿ ಆದರೂ ಇವರಲ್ಲಿ ಕ್ಷಣಕಾಲಕ್ಕೆ ತಪ್ಪಿದರೂ ಕೂಡ ಮತ್ತೆ ಆ ತಾಳ್ಮೆ ಸಹನೆಯನ್ನ ತಂದುಕೊಂಡು ದೃಢವಾದ ವಿಶ್ವಾಸದೊಂದಿಗೆ ಒಂದು ಭರವಸೆಯಲ್ಲಿ ಮುಂದೆ ಸಾಗುತ್ತಿದ್ದಾರೆ. ಆ ಸವಾಲುಗಳನ್ನ ಎದುರಿಸುತ್ತಾ ಅವರ ಈ ಸಹನೆ ಮತ್ತು ತಾಳ್ಮೆಗೆ ಪ್ರತಿಫಲವಾಗಿ ಇವರ ಜೀವನವನ್ನು ನಾನು ಸ್ವಯಂ ಇಚ್ಛೆಯಿಂದಲೇ ಪ್ರವೇಶ ಮಾಡಿದ್ದೇನೆ, ಅದಕ್ಕೆ ತಕ್ಕ ಹಾಗೆ ಇವರ ಜೀವನದಲ್ಲಿ ಸಮೃದ್ಧವಾದ ಫಲಗಳನ್ನು ತುಂಬಿಸುತ್ತೇನೆ ಎನ್ನುವ ಭರವಸೆಯ ಮಾತುಗಳನ್ನು ಈ ಮೂಲಕ ಬಾಬಾ ಈ ಸಂದೇಶದ ಮೂಲಕ ತಿಳಿಸುತ್ತಿದ್ದಾರೆ. ನಿಮ್ಮ ಜೀವನದಲ್ಲಿ ಒಂದು ಶುಭವಾದ ಘಟನೆ ನಡೆಯುತ್ತದೆ ಅಂತ ಹೇಳಿ ಬಾಬಾ ಈ ಸಂದೇಶದ ಮೂಲಕ ತಿಳಿಸ್ತಾ ಇದ್ದಾರೆ. ಹಾಗೆ ನಿಮ್ಮ ಮನೆಯಲ್ಲಿ ಒಂದು ಶುಭ ಕಾರ್ಯ ಕೂಡ ನಡೆಯುತ್ತೆ. ಹಾಗೆ ಗುಪ್ತವಾಗಿ ಒಂದು ವಸ್ತು ಅಥವಾ ವ್ಯಕ್ತಿಯಿಂದ ನಿಮ್ಮ ಜೀವನದಲ್ಲಿ ಸಂತೋಷ ಉಂಟಾಗತ್ತೆ ಅನ್ನುವ ಸೂಚನೆಯನ್ನ ಈ ಸಂದೇಶದ ಮೂಲಕ ಬಾಬಾ ಹೇಳ್ತಾ ಇದ್ದಾರೆ. ನಿಮ್ಮ ಯಾವುದೇ ಪರಿಸ್ಥಿತಿಯಲ್ಲೂ ನೀವು ನಂಬಿರುವ ಬಾಬಾ ನಿಮ್ಮ ಜೊತೆಗಿದ್ದಾರೆ ಎನ್ನುವ ಸಂದೇಶವನ್ನ ಈ ಸಂದೇಶದ ಮೂಲಕ ಬಾಬಾ ತಿಳಿಸ್ತಾ ಇದ್ದಾರೆ. ನಿಮ್ಮ ಸುತ್ತ ಬಾಬಾರವರ ದಿವ್ಯ ಶಕ್ತಿಗಳ ಸಂಚಲನ ಸದಾ ಇದೆ, ನಿಮ್ಮನ್ನ ನಾನು ಗಮನಿಸ್ತಾನೆ ಇದ್ದೀನಿ ಅನ್ನುವ ಸಂದೇಶವನ್ನ ಕೂಡ ಬಾಬಾ ಹೇಳ್ತಾ ಇದ್ದಾರೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮಿಂದ ಒಳ್ಳೆಯ ಕರ್ಮಗಳನ್ನ ಮಾಡಿಸ್ತಾ ಇದ್ದೀನಿ ಅನ್ನುವ ಸೂಚನೆಯನ್ನ ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಆ ಕರ್ಮಗಳೇ ನಿಮ್ಮ ವ್ಯಕ್ತಿತ್ವವನ್ನ, ನಿಮ್ಮ ಶ್ರೇಷ್ಠವಾದ ಜೀವನವನ್ನ, ನಿಮ್ಮ ಭವಿಷ್ಯ ನಿಮ್ಮ ಜೀವನವಾಗಿರುತ್ತೆ. ಹಾಗಾಗಿ ನಾನು ನಿಮಗೋಸ್ಕರ ಈ ಕರ್ಮಗಳನ್ನ ಸೃಷ್ಟಿ ಮಾಡಿದ್ದೇನೆ. ಅವುಗಳನ್ನ ಸರಿಯಾದ ರೀತಿಯಲ್ಲಿ ನನ್ನ ಉಪದೇಶಗಳಂತೆ ಪರಿಪಾಲನೆ ಮಾಡುತ್ತಾ ಸಾಗಿದರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ನೀವು ಅಂದುಕೊಂಡಂತೆ ಅದ್ಭುತವಾದ ತಿರುವು, ಹೊಸ ಜೀವನ ನಿಮ್ಮದಾಗತ್ತೆ ಅನ್ನುವ ಸಂದೇಶವನ್ನ ಈ ಸಂದೇಶದ ಮೂಲಕ ಬಾಬಾ ನಿಮಗಾಗಿ ಕೊಡ್ತಾ ಇದ್ದಾರೆ. ಹಾಗೆ ನಿಮ್ಮ ಜೀವನದಲ್ಲಿ ನಿಮ್ಮ ಕರ್ಮಗಳಿಗೆ ತಕ್ಕ ಹಾಗೆ ಸುಖ ದುಃಖ ಎರಡೂ ಕೂಡ ಆಗಾಗ ನಿಮ್ಮನ್ನ ಕಾಡ್ತಾನೆ ಇರುತ್ತೆ. ಅರಿವಿನ ಪಾಠದ ರೂಪದಲ್ಲಿ ಈ ಅರಿವಿನ ಪಾಠವೇ ನಿಮಗೆ ಹಂತ ಹಂತವಾಗಿ ನಿಮ್ಮ ಜೀವನವನ್ನ ಬದಲಾವಣೆಯ ಮೂಲಕ ಸಾಗಿಸ್ತಾ ಇದೆ ಎನ್ನುವ ಸಂದೇಶ ಬಾಬಾ ಇಂದು ನಿಮಗಾಗಿ ನೀಡ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿ ನಿಮಗೆ ಯಾರೆಲ್ಲ ತೊಂದರೆ, ಅವಮಾನ, ನಿಂದನೆ, ಹಿಂಸೆಯನ್ನ ಕೊಟ್ಟಿದ್ದಾರೋ ಅವುಗಳು ನಿಮ್ಮ ಕರ್ಮಗಳ ಫಲವಾಗಿದ್ವು. ಈಗ ನಿಮ್ಮಲ್ಲಿ ಆಗಿರುವ ಬದಲಾವಣೆಗಳಿಂದ ನಿಮ್ಮ ಜೀವನ, ವ್ಯಕ್ತಿತ್ವ ಬದಲಾಗ್ತಾ ಇದೆ. ಅದಕ್ಕೆ ಪ್ರತಿಯಾಗಿ ನಿಮ್ಮ ಜೀವನದಲ್ಲಿ ನಿಮಗೆ ನೋವು ಕೊಟ್ಟವರ ಕರ್ಮಗಳು ವೃದ್ಧಿಯಾಗಿದ್ದಾವೆ. ಹಾಗಾಗಿ ನೀವು ಶ್ರೇಷ್ಠವಾದ ಜೀವನವನ್ನ ಪಡೆದುಕೊಳ್ಳಲು ಅರ್ಹರಾಗಿದ್ದೀರಾ ಅನ್ನುವ ಸೂಚನೆಯನ್ನ ಬಾಬಾ ಈ ಸಂದೇಶದ ಮೂಲಕ ಕೊಡ್ತಾ ಇದ್ದಾರೆ. ಹಾಗೆ ನೀವು ಆಯ್ಕೆ ಮಾಡಿಕೊಂಡಿರುವ ದಾರಿ ಸರಿಯಾಗಿದೆ, ನಿಮ್ಮ ಯೋಜನೆಗಳು ಯೋಚನೆಗಳು ಉತ್ತಮವಾಗಿವೆ ಅನ್ನುವ ಸೂಚನೆಯನ್ನ ಸಂದೇಶದ ಮೂಲಕ ಕೊಡ್ತಾ ಇದ್ದಾರೆ. ಹಾಗೆ ಒಂದು ಭರವಸೆಯೊಂದಿಗೆ ದೃಢವಾದ ವಿಶ್ವಾಸವನ್ನ ಇಟ್ಕೊಂಡು ನೀವು ಮಾಡ್ತಾ ಇರುವ ಕೆಲಸದಲ್ಲಿ ಮುಂದುವರಿಯಿರಿ, ಮುಂದುವರಿಯುವ ಸೂಚನೆಯನ್ನು ಕೂಡ ಬಾಬಾ ಕೊಡ್ತಾ ಇದ್ದಾರೆ. ಹಾಗೆ ಆ ಕೆಲಸದಲ್ಲಿ ನೀವು ಪ್ರಾಮಾಣಿಕ ಪ್ರಯತ್ನ ಪಟ್ಟರೆ ಖಂಡಿತವಾಗಿಯೂ ಯಶಸ್ಸು ನಿಮ್ಮದಾಗತ್ತೆ. ನಿಮ್ಮ ಜೊತೆ ನಾನು ಸದಾ ಮಾರ್ಗದರ್ಶನವಾಗಿ ರಕ್ಷಣೆಯಾಗಿ ಇದ್ದೀನಿ ಅನ್ನುವ ಸೂಚನೆಯ ಸಂದೇಶವನ್ನು ಕೂಡ ಬಾಬಾ ಕೊಡ್ತಾ ಇದ್ದಾರೆ. ನಿಮ್ಮ ಮನಸ್ಸಿಗೆ ಶಾಂತಿ, ಗೆಲುವು ಕೂಡ ಸಿಗುತ್ತೆ ಅನ್ನುವ ಭರವಸೆ ಕೂಡ ಬಾಬಾ ಕೊಡ್ತಾ ಇದ್ದಾರೆ. ಬಾಬಾ ಕೆಲವು ಬಾರಿ ನಿಮ್ಮ ಜೊತೆ ಮಾತನಾಡುವ ಪರಿ ಹೇಗಿರುತ್ತೆ ಅನ್ನುವ ಸೂಚನೆಯನ್ನ ಈ ಸಂದೇಶದ ಮೂಲಕ ಕೊಡ್ತಾ ಇದ್ದಾರೆ. ಧ್ಯಾನಕ್ಕೆ ಕುಳಿತಾಗ, ಇಲ್ಲವೇ ನೀವು ಪೂಜಿಸುವಾಗ, ಇಲ್ಲವೇ ನೀವು ಒಂಟಿಯಾಗಿದ್ದಾಗ ಬಾಬಾರವರನ್ನ ಸ್ಮರಣೆ ಮಾಡಿಕೊಂಡಂತಹ ಸಂದರ್ಭದಲ್ಲಿ, ನೆನಪಿಸಿಕೊಂಡಂತಹ ಸಂದರ್ಭದಲ್ಲಿ, ಅವರನ್ನ ಕೂಗುತ್ತಿರುವ ಸಂದರ್ಭದಲ್ಲಿ ನಿಮ್ಮ ಸುತ್ತ ಒಂದು ಶುದ್ಧವಾದ ತಂಗಾಳಿ ಬೀಸುವ ಅನುಭವ, ಹಾಗೆ ಅದರ ಜೊತೆ ಒಂದು ದಿವ್ಯ ಪರಿಮಳದ ಸುವಾಸನೆ ತುಂಬಿದ ಅನುಭವ ಕೂಡ ನಿಮ್ಮ ಸುತ್ತಮುತ್ತ ಆಗತ್ತೆ. ಆ ಸುವಾಸನೆ ಬೇರೆ ಯಾರಿಗೂ ಬರೋದಿಲ್ಲ, ನಿಮಗೆ ಮಾತ್ರ ಬರ್ತಾ ಇರುತ್ತೆ. ಯಾಕಂದ್ರೆ ನೀವು ಬಾಬಾರವರನ್ನ ಸ್ಮರಣೆ ಮಾಡ್ತಾ ಇರ್ತೀರಾ, ಆ ಸಮಯದಲ್ಲಿ ಅವರನ್ನ ನೆನಪು ಮಾಡ್ಕೊಳ್ತಾ ಇರ್ತೀರಾ, ನಿರಂತರವಾಗಿ ಅವರ ಸಂಪರ್ಕದಲ್ಲಿ ನೀವಿರ್ತೀರಾ. ಹಾಗಾಗಿ ಅವರು ನಿಮ್ಮ ಸುತ್ತಮುತ್ತ ಇರುವ ಅನುಭೂತಿಯನ್ನ ಆಗಾಗ ನಿಮಗೆ ಈ ರೀತಿಯಲ್ಲಿ ಮೂಡಿಸ್ತಾನೆ ಇರ್ತಾರೆ. ಇದರಿಂದ ನಿಮಗೆ ಒಂದು ರೀತಿಯ ಸುಖದ, ನೆಮ್ಮದಿಯ, ಶಾಂತಿಯ, ಸಂತೋಷದ ಅನುಭವ ಉಂಟಾಗತ್ತೆ. ಇದರಿಂದ ನಿಮ್ಮಲ್ಲಿ ಒಂದು ಅದ್ಭುತ ಭರವಸೆ, ನೆಮ್ಮದಿ ಶುರುವಾಗತ್ತೆ. ಪ್ರಕೃತಿಯೇ ಅವರಾಗಿದ್ದರೆ ಪ್ರಕೃತಿಯ ಮೂಲಕ ನಾನು ನಿನ್ನ ಜೊತೆಗಿದ್ದೇನೆ ಅನ್ನುವ ಸೂಚನೆಯನ್ನ ಕೊಡ್ತಾ ಇದ್ದೀನಿ ಅನ್ನುವ ಸಂದೇಶವನ್ನ ಕೂಡ ಈ ಸಂದೇಶದ ಮೂಲಕ ಬಾಬಾ ಹೇಳ್ತಾ ಇದ್ದಾರೆ. ಹೆದರಬೇಡ, ಯಾವುದಕ್ಕೂ ಚಿಂತಿಸಬೇಡ, ನನ್ನ ಚಿಂತನೆಯನ್ನ ಮಾಡುತ್ತಾ ಪ್ರಾಮಾಣಿಕ ಪ್ರಯತ್ನ, ಶ್ರದ್ಧೆ ಇಟ್ಟು ಮಾಡು. ಆ ಶ್ರದ್ಧೆಯಲ್ಲೇ ನಿನ್ನ ಗೆಲುವಿದೆ, ಆ ಗೆಲುವಿನಲ್ಲೇ ನನ್ನ ಆಶೀರ್ವಾದವಿದೆ ಅಂತ ಬಾಬಾ ತಮ್ಮ ಕೃಪೆಯನ್ನ ಈ ಸಂದೇಶದ ಮೂಲಕ ಈ ರೀತಿಯಾಗಿ ಕೊಡ್ತಾ ಇದ್ದಾರೆ. ಇಷ್ಟೆಲ್ಲ ಸೂಚನೆಗಳು ಸಿಗ್ತಾ ಇದ್ದಾವೆ ಅಂದ್ರೆ ನೀವು ಬಾಬಾರವರಿಗೆ ನೇರವಾಗಿ ಸಂಪರ್ಕದಲ್ಲಿದ್ದೀರಾ, ಹಾಗಾಗಿ ಈ ರೀತಿಯ ಅನುಭೂತಿಗಳು ನಿಮ್ಗೆ ಉಂಟಾಗುತ್ತೆ ಅನ್ನುವ ಸಂದೇಶವನ್ನು ಕೂಡ ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ. ಶಾಂತಿ, ನೆಮ್ಮದಿ, ಸಂತೋಷ ಕೆಲವೊಂದ್ಸರಿ ನನ್ನ ಜೀವನದಲ್ಲಿ ಅಗಾಧವಾಗಿದೆ ಅಂತೇಳಿ ಅನ್ಸುತ್ತೆ. ಎಷ್ಟೇ ನಿರಾಸೆಗಳು ನಿಮ್ಮನ್ನ ಕಾಡಿದ್ರು ಬಾಬಾ ಇವತ್ತು ನಿಮ್ಮ ಜೊತೆ ನಾನು ಸದಾ ಇದ್ದೇನೆ ಅನ್ನುವ ಒಂದು ದೃಢವಾದ ವಿಶ್ವಾಸದ ಭರವಸೆಯನ್ನು ನೀಡ್ತಾ ಇದ್ದಾರೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನ ಒಂದು ದಿವ್ಯವಾದ ಅನುಭವವನ್ನು ಪಡೆದುಕೊಳ್ಳೋದ್ರ ಜೊತೆಗೆ ಒಂದು ಒಳ್ಳೆಯ ವ್ಯಕ್ತಿತ್ವ ನಿಮ್ಮಲ್ಲಿ ವೃದ್ಧಿಯಾಗತ್ತೆ. ಹಾಗೆ ಅದರ ಜೊತೆ ನೀವು ಅಂದ್ಕೊಂಡಿರುವ ಸಾಧನೆ ಕೂಡ ನೀವು ಮಾಡ್ತೀರಾ ಅನ್ನುವ ಸಂದೇಶವನ್ನ ಈ ಮೂಲಕ ಬಾಬಾ ಇವತ್ತು ನಿಮಗೆ ಕೊಡ್ತಾ ಇದ್ದಾರೆ. ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ನೀವು ಎಲ್ಲ ರೀತಿಯ ಜನರನ್ನ ಕೂಡ ನೋಡಿದ್ದೀರಾ, ಹಾಗೆ ಯಾರ ಜೊತೆ ಹೇಗೆ ಇರಬೇಕು ಅನ್ನುವುದನ್ನ ಕೂಡ ಕಲ್ಕೊಂಡಿದ್ದೀರಾ. ಹಾಗೆ ಕೆಲವು ಬಾರಿ ಮೋಸ ವಂಚನೆಗಳನ್ನ ಕೂಡ ಅನುಭವಿಸಿದ್ದೀರಾ. ಹಾಗಾಗಿ ಕೆಲವು ಸಮಯದಲ್ಲಿ ನೀವು ತುಂಬಾ ಹೆದರ್ತೀರಾ. ಆದರೆ ಬಾಬಾರವರ ಮೇಲೆ ಭರವಸೆ ಇಟ್ಟು ನೀವು ಸಾಗಿದ್ದೇ ಆದ್ರೆ ಯಾವುದೇ ರೀತಿ ಮೋಸ ವಂಚನೆ ಅನ್ನೋದು ನಿಮ್ಮನ್ನ ಕಾಡೋದಿಲ್ಲ. ಮೋಸ ವಂಚನೆ ಮಾಡಬೇಕು ಅಂತ ಹೇಳಿ ಯಾರಾದರೂ ಅಂದ್ಕೊಂಡ್ರು ಕೂಡ ಅದು ಸಾಧ್ಯವೂ ಆಗೋದಿಲ್ಲ. ಯಾಕಂದ್ರೆ ಬಾಬಾರವರ ದಿವ್ಯ ಸುರಕ್ಷತೆಯ ಚಕ್ರ ನಿಮ್ಮನ್ನ ರಕ್ಷಣೆ ಮಾಡ್ತಾ ಇದೆ ಅನ್ನುವ ಭರವಸೆಯನ್ನ ಇಲ್ಲಿ ಬಾಬಾ ಈ ಸಂದೇಶದ ಮೂಲಕ ಕೊಡ್ತಾ ಇದ್ದಾರೆ. ಹಾಗಾಗಿ ಯಾವುದಕ್ಕೂ ಹೆದರಬಾರದು ಅನ್ನುವ ಸಂದೇಶ ಆಗಿ ಇಂದು ಇದೆ ಸ್ನೇಹಿತರೆ. ನಿಮ್ಮ ಜೀವನದಲ್ಲಿ ಬಹಳ ವರ್ಷಗಳಿಂದ ಒಂದು ಕನಸನ್ನ ಕಂಡಿದ್ದೀರಾ, ಆ ಕನಸು ನನಸಾಗುತ್ತೆ ಅನ್ನುವ ಭರವಸೆಯನ್ನ ಕೂಡ ಕೊಡ್ತಾ ಇದ್ದಾರೆ. ಹಾಗೆ ಆ ಕನಸನ್ನ ಈಡೇರಿಸ್ಕೊಳ್ಬೇಕು ಅಂದ್ರೆ ಶ್ರದ್ಧೆ ಇಟ್ಟು ಪ್ರಾಮಾಣಿಕವಾಗಿ ಪ್ರಯತ್ನ ಪಡಬೇಕು ಅನ್ನುವ ಸೂಚನೆಯನ್ನ ಕೂಡ ಕೊಡ್ತಾ ಇದ್ದಾರೆ. ಯಾವುದೇ ರೀತಿಯ ಸಂದೇಹ ಹೊಂದದೆ ನನ್ನಿಂದ ಸಾಧ್ಯವಾಗುತ್ತೆ ಅನ್ನುವ ಆಶಾವಾದದಿಂದ ನೀವು ಆ ಕೆಲಸದಲ್ಲಿ ಮುಂದೆ ಸಾಗಿದಾಗ ಯಶಸ್ಸು ಗೆಲುವು ನಿಮ್ಮದೇ ಆಗತ್ತೆ ಅನ್ನುವ ಸೂಚನೆಯ ಸಂದೇಶವನ್ನು ಬಾಬಾ ಕೊಡ್ತಾ ಇದ್ದಾರೆ. ಹಾಗೆ ನಿಮ್ಮ ಕುಟುಂಬದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳ ಪರಿಹಾರಕ್ಕಾಗಿ ಬಾಬಾರವರಲ್ಲಿ ನೀವು ಶರಣಾಗಿದ್ದೀರಾ, ಖಂಡಿತ ಆ ಸಮಸ್ಯೆಗಳನ್ನ ದೂರ ಮಾಡ್ತೀನಿ ಅನ್ನುವ ಭರವಸೆಯನ್ನು ಕೂಡ ಈ ಸಂದೇಶದ ಮೂಲಕ ಬಾಬಾ ಕೊಡ್ತಾ ಇದ್ದಾರೆ. ಹಾಗೆ ಬಾಬಾರವರನ್ನ ನಂಬಿ ನಡೀತಾ ಇದ್ದೀರಾ, ನಿಮ್ಮ ಜೀವನದಲ್ಲಿ ಹೊಸದೊಂದು ತಿರುವು ಶುರುವಾಗ್ತಾ ಇದೆ. ತಿರುವು ಶುರುವಾಗೋದ್ರೊಳಗೆ ನಿಮ್ಮ ಜೀವನದಲ್ಲಿ ನೀವು ಅನೇಕ ರೀತಿಯ ಕಷ್ಟ, ನೋವು, ದುಃಖ, ಸಮಸ್ಯೆಗಳನ್ನ ಎದುರಿಸಿದಿರ, ಅವಮಾನಗಳನ್ನ ಎದುರಿಸಿದಿರ. ತಮ್ಮವರಿಂದಲೇ, ತಮ್ಮವರು ಅಂತ ಹೇಳಿ ನಂಬಿದವರಿಂದಲೇ ನೀವು ದುಃಖಕ್ಕೆ, ನೋವಿಗೆ, ಅವಮಾನಕ್ಕೆ ಒಳಗಾಗಿದ್ದೀರಾ. ಅದು ನಿಮ್ಮ ಕರ್ಮವಾಗಿತ್ತು. ಈಗ ಆ ಕೆಟ್ಟ ಕರ್ಮದ ಸಮಯ ಅಂತ್ಯವಾಗಿದೆ. ನಿಮ್ಮ ಜೀವನದಲ್ಲಿ ಮುಂದೆ ಬರುವ ದಿನಗಳು ಅದೃಷ್ಟದ ದಿನಗಳಾಗಿವೆ ಅನ್ನುವ ಭರವಸೆಯ ಸೂಚನೆಯನ್ನ ಈ ಸಂದೇಶದ ಮೂಲಕ ಬಾಬಾ ಕೊಡ್ತಾ ಇದ್ದಾರೆ. ಅದಕ್ಕೆ ತಕ್ಕ ಹಾಗೆ ಪ್ರಾಮಾಣಿಕ ಪ್ರಯತ್ನವನ್ನ ವಿಶ್ವಾಸವಿಟ್ಟು ಆತ್ಮಬಲದಿಂದ, ಆತ್ಮವಿಶ್ವಾಸದಿಂದ ಮುಂದೆ ಮಾಡಬೇಕು ಅನ್ನುವ ಸೂಚನೆಯ ಸಂದೇಶವನ್ನ ಕೂಡ ಕೊಡ್ತಾ ಇದ್ದಾರೆ. ಕೆಲವು ವಿಚಾರಗಳಲ್ಲಿ ನೀವು ಚಿಂತಿಸ್ತಾ ಇರೋದು ತಪ್ಪು.
ಕೇವಲ ಒತ್ತಡ ಜಾಸ್ತಿ ಆಗತ್ತೆ ಹೊರತು ಯಾವುದೇ ರೀತಿ ಸಮಸ್ಯೆಗಳು ಪರಿಹಾರ ಆಗೋದಿಲ್ಲ. ಹಾಗಾಗಿ ಆ ವಿಚಾರಗಳನ್ನ ಶಾಂತಿಯಿಂದ ನೋಡಿದಾಗ, ವಿಶ್ವಾಸದಿಂದ ಆ ಸವಾಲುಗಳನ್ನ ಎದುರಿಸುವ ಮನೋಭಾವವನ್ನು ಹೊಂದಿದಾಗ ಆ ಮನೋಬಲ ನಾನಾಗಿ ನಿಮ್ಮ ಜೊತೆಗಿರ್ತೀನಿ ಅನ್ನುವ ಸಂದೇಶವನ್ನ ಈ ಮೂಲಕ ಬಾಬಾ ಕೊಡ್ತಾ ಇದ್ದಾರೆ. ಈಗ ಈ ಸಮಯದಲ್ಲಿ ವಾಸ್ತವವಾಗಿ ನಿಮ್ಮ ಜೀವನದಲ್ಲಿ ಹಣದ ಸಮಸ್ಯೆಗಳಿದೆ. ಆ ಬಾಬಾ ಆ ವಿಚಾರಗಳಲ್ಲಿರುವ ಅಡೆತಡೆಗಳನ್ನ ದೂರ ಮಾಡುತ್ತೇನೆ ಅನ್ನುವ ಭರವಸೆಯನ್ನ ಕೊಡ್ತಾ ಇದ್ದಾರೆ. ಹಾಗೆ ಅವರನ್ನೇ ಪ್ರಾರ್ಥಿಸು ಅನ್ನುವ ಸೂಚನೆಯನ್ನ ಕೂಡ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಒಬ್ಬ ವ್ಯಕ್ತಿ ಆಕಸ್ಮಿಕವಾಗಿ ನಿಮ್ಮ ಜೀವನದಲ್ಲಿ ಸಹಾಯವನ್ನ ಮಾಡ್ತಾರೆ. ಹಾಗೆ ನಿಮ್ಮನ್ನ ಭೇಟಿಯಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವಾಗಿ ನಿಮಗೆ ಒಂದು ಪ್ರೇರಣೆಯಾಗಿ ನಿಲ್ತಾರೆ. ಬಾಬಾರವರ ಕೃಪೆಯಾಗಿದೆ ಎನ್ನುವ ಸಂದೇಶವನ್ನ ಕೊಡ್ತಾ ಇದ್ದಾರೆ. ಹಾಗೆ ಕೆಲವೊಂದು ಸಮಯದಲ್ಲಿ ಕೆಲವರಿಗೆ ನಿಮ್ಮ ಬೆಲೆ ತಿಳಿಯುವ ಸಮಯ ಬಂದಿದೆ ಎನ್ನುವ ಸೂಚನೆಯನ್ನ ಕೊಡ್ತಾ ಇದ್ದಾರೆ. ನಿಮಗೆ ನೋವು, ಕಷ್ಟ, ಅವಮಾನ, ನಿಂದನೆಯನ್ನ ಕೊಟ್ಟವರೇ, ನಿಂದಿಸಿ ಮಾತನಾಡಿ ಅಪಹಾಸ್ಯ ಮಾಡಿ ನಕ್ಕವರೇ ನಿಮ್ಮ ಬಳಿ ನೀವೇ ಬೇಕು ಅಂತ ಹೇಳಿ ಬರ್ತಾರೆ. ಹಾಗೆ ಕ್ಷಮೆಯನ್ನ ಯಾಚಿಸ್ತಾರೆ ಅನ್ನುವ ಸೂಚನೆಯ ಸಂದೇಶವನ್ನ ಕೊಡ್ತಾ ಇದ್ದಾರೆ. ಹಾಗೆ ಮಗು, ನೀನು ನನ್ನ ಪ್ರೀತಿಯ ಸಂತಾನವಾಗಿರುವೆ, ಬೇರೆಯವರ ಜೊತೆ ನಿನ್ನನ್ನು ಹೋಲಿಸಿಕೊಳ್ಳುವ ತಪ್ಪನ್ನ ಮಾಡಬೇಡ. ನೀನು ನನ್ನನ್ನು ನಂಬಿರುವೆ, ನಾನು ನಿನಗಾಗಿ ವಿಶೇಷವಾದದ್ದನ್ನೇ ಸಿದ್ಧಪಡಿಸಿದ್ದೇನೆ ಅನ್ನುವ ದೃಢವಾದ ನಂಬಿಕೆಯಿಂದ ಮುಂದೆ ಸಾಗು. ಖಂಡಿತವಾಗಿಯೂ ಅದೇ ವಿಚಾರಗಳು ನಿನ್ನನ್ನು ಗೆಲುವಿನ ರೂಪದಲ್ಲಿ ಎದುರು ನೋಡುತ್ತಿವೆ ಅನ್ನುವ ಸಂದೇಶಗಳನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ನಾನು ನಿನಗಾಗಿ ಏನು ಸಿದ್ಧಪಡಿಸಿದ್ದೇನೋ ಅದಕ್ಕೆ ನೀನು ಅರ್ಹನಾಗಿರುವೆ ಅನ್ನುವ ಸೂಚನೆಯ ಸಂದೇಶವನ್ನು ಕೂಡ ಕೊಡ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ನಿಮ್ಮಲ್ಲಿರುವ ಶ್ರೇಷ್ಠ ಕರ್ಮಗಳ ಉದ್ದೇಶ, ಆ ಯೋಗವನ್ನ ನಿಮಗೆ ಕರುಣಿಸ್ತಾ ಇದೆ ಅನ್ನುವ ಸಂದೇಶವನ್ನು ಕೂಡ ಬಾಬಾ ಈ ಸಮಯದಲ್ಲಿ ನಿಮಗಾಗಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಇವತ್ತಿನ ಸಂದೇಶ ಇದಾಗಿತ್ತು. ಅವರ ಸಂದೇಶ ನಿಮಗಾಗಿ ಹೀಗಿತ್ತು ಸ್ನೇಹಿತರೆ. ಈ ಸಂದೇಶದ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಸ್ವಯಂ ಬಾಬಾರವರ ಸಂದೇಶದ ಮಾಹಿತಿ ನಿಮಗೆ ಇಷ್ಟವಾದ್ರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.